Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದ್ದರೆ ನೀವು ಈ 5 ಕಂಡೀಷನ್ಸ್ನ ಫಾಲೋ ಮಾಡಲೇಬೇಕು. ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ಸರ್ಕಾರ ಈ ಆದೇಶನ ಬಿಡುಗಡೆ ಮಾಡಿದೆ. ಹಾಗಾದರೆ ಯಾವ ಯಾವ ರೂಲ್ಸ್ನ ಫಾಲೋ ಮಾಡಬೇಕಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರು ಕೂಡ ನೋಡ್ತಾ ಇಲ್ಲ, ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವಾಗ ಸರ್ಕಾರ ಪ್ರತಿದಿನ ಒಂದೊಂದು ಹೊಸ ರೂಲ್ಸ್ನ ತರ್ತಾ ಇದೆ. ಯಾಕಂದರೆ ಇವಾಗ ರೇಷನ್ ಕಾರ್ಡಿಗೆ ಹೊಸದಾಗಿ ಅರ್ಜಿ ಹಾಕೋರ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಸೊ ಹಾಗಾಗಿ ಒಂದು ಕಡೆ ಎಲ್ಲಾದರೂ ಕೊಡಬೇಕಂತಂದರೆ ಇನ್ನೊಂದು ಕಡೆ ಎಲ್ಲಾದರೂ ಕಟ್ ಆಫ್ ಮಾಡಲೇಬೇಕು. ಆ ರೀತಿಯಾಗಿ ಸರ್ಕಾರ ಇವಾಗ ಏನು ಮಾಡಿದೆ ಅಂತಂದರೆ, ಇವಾಗ 5 ರೂಲ್ಸ್ಗಳನ್ನ ಹಾಕಿದೆ. ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದೆ ಅಂತ ಅಂದ್ಕೊಳ್ಳಿ. ಈ 5 ರೂಲ್ಸಲ್ಲಿ ನೀವು ಯಾವುದಾದ್ರೂ ಒಂದು ಕೂಡ ಅಪ್ಲೈ ಆಯ್ತಂದರೆ ನಿಮ್ಮ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾರಂತೆ. ಸೊ ಇವಾಗ ಯಾವ್ಯಾವ ರೂಲ್ಸ್ ಅಂತ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇ ರೂಲ್ಸ್ ಬಂದುಬಿಟ್ಟು, ನಿಮ್ಮ ಹತ್ರ ಏನಾದರೂ ವೈಟ್ ಬೋರ್ಡ್ ಕಾರ್ ಇದೆ ಅಂತಂದರೆ ನಿಮ್ಮ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾರಂತೆ. ಯೆಲ್ಲೋ ಬೋರ್ಡ್ ಕಾರ್ ಇದ್ದರೆ ಕ್ಯಾನ್ಸಲ್ ಮಾಡೋದಿಲ್ಲ. ನಿಮ್ಮ ಹತ್ರ ವೈಟ್ ಬೋರ್ಡು ಕಾರ್ ಏನಾದರೂ ಇತ್ತಂದರೆ ಕ್ಯಾನ್ಸಲ್ ಮಾಡ್ತಾರಂತೆ. ನೀವು ಅದು ಹೇಗೆ ಗೊತ್ತಾಗುತ್ತೆ ಅಂತ ಕೇಳ್ಬೋದು. ನೀವು ಇವಾಗ ಕಾರ್ ತಗೊಳ್ಳುವಾಗ ನೀವು ನಿಮ್ಮ aadhaar card ಕೊಟ್ಟೇ ಇರ್ತೀರಲ್ವ, ಸೊ ಹಾಗಾಗಿ ನಿಮಗೆ ಇವಾಗ ರೇಷನ್ ಕಾರ್ಡಿಂದ ರೇಷನ್ ದುಡ್ಡೆಲ್ಲ ಹಾಕ್ತಿದ್ದಾರಲ್ವ, ಜಸ್ಟ್ ನಿಮ್ಮ ಹತ್ರ ಬ್ಯಾಂಕ್ ಅಕೌಂಟು ಯಾವುದೂ ಕೂಡ ತೊಗೊಂಡಿಲ್ಲ, ನಿಮ್ಮ aadhaar card ಮೇಲೆ ನಿಮಗೆ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಹಾಕ್ತಾ ಇದ್ದಾರೆ. ಸೊ ಅದೇ ರೀತಿ ನಿಮ್ಮ aadhaar ಲಿಂಕ್ ಆಗಿರುತ್ತಲ್ವ, ನೀವು ರೇಷನ್ ಕಾರ್ಡಿಗೂ ಈಗ ಕಂಪಲ್ಸರಿ ಆಧಾರ್ನ ಲಿಂಕ್ ಮಾಡಿಸಿರ್ತೀರ. ಅದರಲ್ಲೂ ಮಾಡಿಸಿಲ್ಲದೆ ಇರೋರಿಗೆಲ್ಲ ಇವಾಗ ಹೇಳ್ತಾ ಇದ್ದಾರೆ eKYC ಮಾಡಿಸಲೇಬೇಕು ನಿಮ್ಮ ರೇಷನ್ ಕಾರ್ಡಿಗೆ ಅಂತ ಹೇಳ್ಬಿಟ್ಟು. ಸೊ ಇದೇ ರೀತಿ ಕಂಡುಹಿಡಿಯೋದಕ್ಕೋಸ್ಕರ ಇದ್ರೂ ಇರ್ಬೋದು eKYC ಮಾಡಿಸಿ ಅಂತ ಹೇಳ್ತಾ ಇದ್ದಾರೆ. ನಿಮ್ದು ಅಲ್ಲಿ eKYC ಆಗಿತ್ತಂತಂದರೆ ನಿಮ್ಮ aadhaar card ಅಲ್ಲಿ ಶೋ ಆಗುತ್ತೆ. ನಿಮ್ಮ aadhaar ನಂಬರು ಕೂಡ ನೀವು ಗಾಡಿ ತಗೊಳ್ಳುವಾಗ ಕೊಟ್ಟಿರ್ತೀರ, ಹಾಗಾಗಿ ಅಲ್ಲಿ ಕಂಡುಹಿಡಿತಾರೆ. ನೀವೇನಾದರೂ ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರ್ ಇದೆ ಅಂತಂದರೆ, ಇಲ್ಲಿ ಮನೆಯ ಮುಖ್ಯಸ್ಥರು ಹೆಸರಲ್ಲೇ ಇರಬೇಕಂತ ಏನಿಲ್ಲ. ನಿಮ್ಮ ರೇಷನ್ ಕಾರ್ಡಲ್ಲಿ ಮನೆಯ ಮುಖ್ಯಸ್ಥರು ಇರ್ತಾರಲ್ವ, ಅವ್ರ ಹೆಸರಲ್ಲೇ ಇರಬೇಕಂತೇನಿಲ್ಲ. ಇಲ್ಲಿ ಸದಸ್ಯರು ಏನಿರ್ತಾರೆ, ಇವಾಗ ಒಂದು ರೇಷನ್ ಕಾರ್ಡಲ್ಲಿ ಮುಖ್ಯಸ್ಥರು ಮತ್ತು ಸದಸ್ಯರು ಅಂತ ಇರುತ್ತಲ್ವ, ಒಂದು 5-6 ಜನ ಇರ್ತಾರೆ ನಿಮ್ಮ ರೇಷನ್ ಕಾರ್ಡಲ್ಲಿ. 5-6 ಜನದಲ್ಲಿ ಯಾರ ಹತ್ರ ಕಾರ್ ಇದ್ದರೂ ಕೂಡ ವೈಟ್ ಬೋರ್ಡ್ ಕಾರ್ಡು ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತಂತೆ. ಯೆಲ್ಲೋ ಬೋರ್ಡ್ ಇದ್ದರೆ ಏನೂ ಪ್ರಾಬ್ಲಮ್ ಇರಲ್ಲ, ಯಾಕಂತಂದರೆ ಅವರೆಲ್ಲ ದುಡಿಯೋದಕ್ಕೋಸ್ಕರ ತೊಗೊಂಡಿರ್ತಾರೆ ಅಂತ ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ವೈಟ್ ಬೋರ್ಡ್ ಕಾರ್ ಇದ್ದರೆ ಅವರು ಶ್ರೀಮಂತರು ಅಂತ ತಿಳ್ಕೊಂಡು ಈ ರೀತಿ ಕ್ಯಾನ್ಸಲ್ ಮಾಡಬೇಕಂತ ಇಲ್ಲಿ ಸರ್ಕಾರ ತೀರ್ಮಾನ ಮಾಡಿದೆ. ಇನ್ನು ಸೆಕೆಂಡ್ ಒನ್ನು ನೋಡೋದಾದರೆ, ಇವಾಗ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರಾದರೂ ಇವಾಗ ಒಂದು 5-6 ಜನ ಇರ್ತೀರಲ್ವ, ಅದರಲ್ಲಿ ಯಾರು ಒಬ್ಬರು ಹೆಸರಲ್ಲಿ 7 ಎಕರೆಗಿನ್ನ ಜಾಸ್ತಿ ಜಮೀನು ಇತ್ತಂದರೆ ಆ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರಂತೆ. ಇಲ್ಲಿ ಎಲ್ಲರ ಹೆಸರಲ್ಲೂ ಇರಬೇಕಂತೇನಿಲ್ಲ, ಯಾರು ಒಬ್ಬರು ಹೆಸರಲ್ಲಿ ಇತ್ತಂದ್ರೂ ಕೂಡ ಕ್ಯಾನ್ಸಲ್ ಮಾಡ್ತಾರಂತೆ. ಎರಡನೇ ಕಂಡೀಷನ್ ಇದಾಗಿರುತ್ತೆ. ಇನ್ನು ಮೂರನೇ ಕಂಡೀಷನ್ ನೀವು ನೋಡೋದಾದರೆ, ಇವಾಗ ನಿಮ್ಮ ರೇಷನ್ ಕಾರ್ಡಲ್ಲಿ ಒಂದು 4-5 ಜನ ಇರ್ತೀರ ಅಲ್ವಾ, ಈಗ 4-5 ಜನದ್ದು ಎಲ್ಲರ ಆಸ್ತಿನೂ ಕೂಡ ಟೋಟಲ್ ಮಾಡಿದರೆ 7 ಎಕರೆ ಮೀರಬಾರ್ದು.
ಫಸ್ಟು ಒಬ್ಬರ ಹೆಸರಲ್ಲಿ ಇದ್ದರೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಮೂರನೇ ಕಂಡೀಷನ್ನು, ಎಲ್ಲರ ಹೆಸರಲ್ಲೂ ಕೂಡಿ 7 ಎಕರೆ ಮೇಲೆ ಆದರೂ ಕೂಡ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಒಂದೇ ಕುಟುಂಬ ಅಂತ ಬರುತ್ತಲ್ವ, ಈಗ ಒಂದು ರೇಷನ್ ಕಾರ್ಡಲ್ಲಿ ಒಂದು 10 ಎಕರೆ ಇದ್ದರೆ ಒಬ್ಬೊಬ್ಬರ ಹೆಸರಲ್ಲಿ ಒಂದು 2 ಎಕರೆ 3 ಎಕರೆ ಹಿಂಗಿತ್ತಂದರೆ ಟೋಟಲಾಗಿ ಒಂದು 10 ಎಕರೆ ಅಂತ ಆಗುತ್ತೆ ಅಂತ ತಿಳ್ಕೊಳ್ಳಿ. ಎಲ್ಲರ ಹೆಸರಲ್ಲೂ ಕೂಡಿ ಒಂದು 7 ಎಕರೆ ಮೇಲೆ ಆಯ್ತಂದರೆ ಆ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರಂತೆ. ಇನ್ನು ನಾಲ್ಕನೇ ಕಂಡೀಷನ್ ನೋಡೋದಾದರೆ, ನೀವೇನಾದರೂ IT return file ಮಾಡ್ತಿದ್ದೀರಾ ಅಥವಾ ಟ್ಯಾಕ್ಸ್ ಏನಾದರೂ ಕಟ್ತಾ ಇದ್ದೀರಾ, ಟ್ಯಾಕ್ಸ್ ಪೇಯರ್ ಆಗಿದ್ದೀರಾ ಅಂತಂದರೆ ಅಂಥವ್ರದ್ದು ಕೂಡ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರಂತೆ. 7 ಲಕ್ಷಕ್ಕಿಂತ ಯಾರ್ದೆಲ್ಲ ಇನ್ಕಮ್ಮು ಜಾಸ್ತಿ ಇರುತ್ತೆ ಅವರೆಲ್ಲ ಕಂಪಲ್ಸರಿಯಾಗಿ ಟ್ಯಾಕ್ಸ್ ಪೇನ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರಲ್ವ ಅವ್ರಿಗೂ ಕೂಡ ರೇಷನ್ ಕಾರ್ಡ್ ಅವಶ್ಯಕತೆ ಇರೋದಿಲ್ಲ ಅಂಥೇಳಿ ಅವರ ರೇಷನ್ ಕಾರ್ಡನ್ನು ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂಥೇಳಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಇನ್ನು ಐದನೇ ಕಂಡೀಷನ್ಸು ನೀವು ನೋಡೋದಾದರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರುತ್ತೆ. ಇವಾಗ ನೀವು ಒಂದು 5-6 ತಿಂಗಳಿಂದ ರೇಷನ್ನೇ ತೊಗೊಂಡಿರಲಿಲ್ಲ, ಬಟ್ ಆದರೆ ಇಲ್ಲಿ ಗೃಹಲಕ್ಷ್ಮಿ ಹಣನೂ ತೊಗೋತಾ ಇರ್ತೀರಾ ಮತ್ತು ಅನ್ನಭಾಗ್ಯ ಹಣನೂ ತೊಗೋತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ನೀವು ರೇಷನ್ ತಗೊಂಡಿಲ್ಲ ಅಂತಂದರೆ ನಿಮ್ಮ ಕಾರ್ಡು ಕೂಡ ಕ್ಯಾನ್ಸಲ್ ಮಾಡ್ತಾರಂತೆ. ಇಲ್ಲಿ 2 ತಿಂಗಳು 3 ತಿಂಗಳು ತಾಂಡಿಲ್ಲ ಅಂದವ್ರ ಕಾರ್ಡನ್ನು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ತುಂಬ ಜನದ್ದು ಕ್ಯಾನ್ಸಲ್ ಮಾಡಿದ್ದಾರೆ, ನಾನು ಕೇಳಿದ್ದೀನಿ. ತುಂಬ ಜನ ಕೆಲವರು ಕಮೆಂಟು ಹಾಕಿದ್ದಾರೆ, ನಾವು 6 ತಿಂಗಳಿಂದ ರೇಷನ್ ತೊಗೊಂಡಿರಲಿಲ್ಲ, ನಮ್ಮ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ಲೇ ಮಾಡೋಕೆ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೀವು ಪ್ರತಿ ತಿಂಗಳು ರೇಷನ್ ತೊಗೋತಾನೆ ಇರಬೇಕು, ಒಂದು ತಿಂಗಳು ಕೂಡ ಬಿಡೋದಕ್ಕೆ ಹೋಗ್ಬೇಡಿ. ನೀವೇನಾದರೂ ರೇಷನ್ ತೊಗೋತಿಲ್ಲ, ನೀವು ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ದುಡ್ಡು ತೊಗೋತಾ ಇದ್ದೀರಾ ಅಂತಂದರೆ ನಿಮಗೆ ರೇಷನ್ನೇ ಅವಶ್ಯಕತೆ ಇಲ್ಲ ಅಂದಮೇಲೆ ನಿಮಗೆ ದುಡ್ಡು ಕೂಡ ಅವಶ್ಯಕತೆ ಇರೋದಿಲ್ಲ ಅಂಥೇಳಿ ಸರ್ಕಾರ ಈ ರೀತಿ ಯೋಚನೆ ಮಾಡಿ ಅವರ ಕಾರ್ಡನ್ನು ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂಥೇಳಿ ಇಲ್ಲಿ ತಿಳಿಸ್ಕೊಟ್ಟಿದೆ. ಈ ರೇಷನ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವು ಇವಾಗ ಯಾವುದಾದ್ರೂ ಒಂದು ಗೌರ್ಮೆಂಟಿಂದ ಬರೋ ಸ್ಕೀಮಿಗೆ ಅಪ್ಲೈ ಮಾಡೋದಕ್ಕಾಗಲಿ, ಅಥವಾ ಈಗ ಗೌರ್ಮೆಂಟಿಂದ ಆಯುಷ್ಮಾನ್ ಕಾರ್ಡ್ ಅಂತ ಬಿಟ್ಟಿದ್ದಾರೆ ಅದಕ್ಕಾಗಲಿ, ಅಥವಾ ಬೇರೆ ಬೇರೆ ಸಬ್ಸಿಡಿ ರೂಪದಲ್ಲಿ ಹಣ ಕೊಡ್ತಾರಲ್ಲ ಅವಕ್ಕೆ ಅಪ್ಲೈ ಮಾಡೋದಕ್ಕಾಗಲಿ, ಎಲ್ಲದಕ್ಕೂ ತುಂಬ ಇಂಪಾರ್ಟೆಂಟ್ ರೇಷನ್ ಕಾರ್ಡ್ ಅಲ್ವಾ. ಇವಾಗ ಮಕ್ಕಳು ಸ್ಕೂಲಿಗೆ ಸೇರಿಸೋದಕ್ಕಾಗಲಿ, ಬೇರೆ ಬೇರೆ ಮಕ್ಕಳು ಎಜುಕೇಷನಿಗಾಗಲಿ, ಎಲ್ಲದಕ್ಕೂ ಕೂಡ ರೇಷನ್ ಕಾರ್ಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈ 5 ಕಂಡೀಷನ್ಸ್ ಯಾರೆಲ್ಲ ಫಾಲೋ ಮಾಡಲ್ಲ ಅವ್ರದ್ದೆಲ್ಲರದು ಕೂಡ ಕ್ಯಾನ್ಸಲ್ನ ಮಾಡ್ತಾರಂತೆ. ಇವಾಗ ಪ್ರೆಸೆಂಟ್ ಯಾರ ಹತ್ರ ಎಲ್ಲ ಕಾರ್ ಇದೆ, ಯಾರ ಹತ್ರ ಎಲ್ಲ 7 ಎಕರೆಗಿನ್ನ ಜಾಸ್ತಿ ಇದೆ ಜಮೀನು, ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, ಯಾರು ರೇಷನ್ ತೊಗೋತಾ ಇಲ್ಲ ಅಂಥವ್ರದ್ದೆಲ್ಲರದು ಕೂಡ ತುಂಬ ಜನದ್ದು ಆಲ್ರೆಡಿ ರೇಷನ್ ಕಾರ್ಡನ್ನ ಕ್ಲೋಸ್ ಮಾಡಿದಾರಂತೆ. ಸೊ ಇರೋರು ಅಷ್ಟೇ, ಇವಾಗ ಈ ಕಂಡೀಷನ್ಸ್ನ ನಿಮ್ಗೇನಾದರೂ ಅನ್ವಯ ಆಯ್ತಂದರೆ ನಿಮ್ಮದು ಕೂಡ ಕ್ಯಾನ್ಸಲ್ನ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಈಗ ಯಾವುದೂ ಇಲ್ಲ, ರೇಷನ್ ತೊಗೋತಾ ಇಲ್ಲ ಅನ್ನೋರು ಈಗಲೇ ಹೋಗಿ ಈ ತಿಂಗಳಿಂದನಾದರೂ ಅಟ್ಲೀಸ್ಟ್ ರೇಷನ್ನ ತೊಗೊಳ್ಳಿ, ನಿಮ್ಮ ಕಾರ್ಡನ್ನ ಉಳಿಸ್ಕೊಳ್ಳಿ. ಇವಾಗ ನೋಡೇ ಇದ್ದೀರಾ, ರೇಷನ್ ಕಾರ್ಡಿಗೆ ಆಗಲೇ ತುಂಬ ವರ್ಷನೇ ಆಯಿತು, ಆ ರೇಷನ್ ಕಾರ್ಡು ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ಅರ್ಜಿನೇ ಬಿಡ್ತಾಯಿಲ್ಲ. ಸೊ ಹಾಗಾಗಿ ಅಪ್ಲೈ ಮಾಡಿರೋರ್ಗೂ ಇನ್ನೂ ಇಶ್ಯೂ ಮಾಡ್ತಾಯಿಲ್ಲ. ಹಾಗಾಗಿ ಇರೋರೆಲ್ಲ ಈಗಲೇ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇವತ್ತಿನ ಮಾಹಿತಿ ಇಷ್ಟೇ, ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೆ ಎಲ್ಲರಿಗೂ ತುಂಬ thanks.